ಹಲೋ ಎಲ್ರಿಗೂ ನಮಸ್ಕಾರ. IPL start ಆಗೋದಕ್ಕೆ ಇನ್ನೊಂದು ವಾರ ಇದೆ ಅಷ್ಟೇ. ಸೊ ಅದಕ್ಕೂ ಮುಂಚೆ ಎಲ್ಲ ಟೀಮ್ದು ಸ್ಟ್ರೆಂತ್ಸು, ವೀಕ್ನೆಸ್ ಹಾಗೆಯೇ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಹೇಗಿದೆ ಅಂತ ಒನ್ ಬೈ ಒನ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇವತ್ತಿನ ಮೊದಲ ವಿಡಿಯೋದಲ್ಲಿ RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಹಾಗೆಯೇ ಸ್ಟ್ರೆಂತ್ಸ್ ಆ್ಯಂಡ್ ವೀಕ್ನೆಸಸ್ ಏನಿದೆ ಈ ಸೀಸನ್ನಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಇದೇ ರೀತಿ ಎಲ್ಲ ಟೀಮ್ದು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೀವು. ಸೊ ಬನ್ನಿ, RCBಯ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಹಾಗೆಯೇ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಏನಿರ್ಬೋದು ಅಂತ ನೋಡೋಣ. ಇದು ನನ್ನ ಪ್ರಕಾರ ಅಷ್ಟೇ. ಸೊ ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ RCB team ನೋಡ್ಬಿಡೋಣ ಮೊದಲೇದಾಗಿ. ಸೊ RCB team ಹೀಗಿದೆ. ಸೊ ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ದೇವದತ್ ಪಡಿಕ್ಕಲ್, ಸ್ವಸ್ತಿಕ್ ಚಿಕಾರ ಮೇನ್ ಬ್ಯಾಟ್ಸ್ಮನ್ಗಳಾಗಿದ್ದರೆ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳಾಗಿ ಫಿಲಿಪ್ ಸಾಲ್ಟ್ ಮತ್ತು ಜಿತೇಶ್ ಶರ್ಮಾ ಇದ್ದಾರೆ. ಇನ್ನು ತುಂಬಾ ಆಲ್ರೌಂಡರ್ಸ್ ಇದ್ದಾರೆ. ಅದರಲ್ಲಿ Liam Livingstone, Krunal Pandya, Swapnil Singh, Tim David, Romario Shepherd, Manoj Bhandage ಹಾಗೆಯೇ ಜಾಕೋಬ್ ಬೆಥೆಲ್ ಅವರು ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇನ್ನು ಬೌಲರ್ಸ್ನಲ್ಲಿ ಯಶ್ ದಯಾಳ್, ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ರಸಿಕ್, ಸುಯಶ್ ಶರ್ಮಾ ಹಾಗೆಯೇ ನುವಾನ್ ತುಷಾರ ಲುಂಗಿನ್ಗಡಿ, ಅಭಿನಂದನ್ ಹಾಗೂ ಮೋಹಿತ್ ರಾಠಿ ಇದ್ದಾರೆ. ಸೊ ಇದು RCBಯ ಸ್ಕ್ವಾಡು 2025ರ, ಅಂದರೆ ಈ ವರ್ಷದ IPLಗಾಗಿ. ಸೊ ಇದನ್ನೆಲ್ಲ ನೋಡಿ ಬೆಸ್ಟ್ ಪ್ಲೇಯಿಂಗ್ 11 ಬದಲು ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಓಪನರ್ಸ್ಗಳಾಗಿ ವಿರಾಟ್ ಕೊಹ್ಲಿ ಮತ್ತು ಫಿಲಿಪ್ ಸಾಲ್ಟ್ ಪಕ್ಕ ಅವರೇ ಇರ್ತಾರೆ. ಅದರಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ ಖಂಡಿತವಾಗ್ಲೂ. ಇನ್ನು ಒನ್ ಡೌನಲ್ಲಿ ರಜತ್ ಪಾಟಿದಾರ್ ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ಇದೇ ರೀತಿ ಮಾಡ್ಬೋದು. ಅದಾದ ಬಳಿಕ ಲಿಯಾಮ್ ಲಿವಿಂಗ್ ಸ್ಟೋನ್ ಹಾಗೆಯೇ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಜಿತೇಶ್ ಶರ್ಮಾ. ಸಾಲ್ಟ್ ಮಾಡಿದ್ರು ಮಾಡ್ಬೋದು ಕೀಪಿಂಗ್ನ, ಆದರೆ ಜಿತೇಶ್ ಶರ್ಮಾ ಕೂಡ ಆಡ್ತಾರೆ ಟೀಮ್ನಲ್ಲಿ ಖಂಡಿತವಾಗ್ಲೂ. ಇನ್ನು ಟಿಮ್ ಡೇವಿಡ್ ಅಥವಾ ಜಾಕೋಬ್ ಬೆತೆಲ್ ಆಡ್ತಾರೆ ಅಂತ ಅನಿಸುತ್ತೆ. ಸೊ ಇಬ್ಬರು ಆಡೋದಕ್ಕೆ ಆಗೋದಿಲ್ಲ ಖಂಡಿತವಾಗ್ಲೂ, ಯಾಕಂದರೆ ಅಲ್ಲಿ ಸಾಲ್ಟ್ ಮತ್ತು ಲಿವಿಂಗ್ ಸ್ಟೋನ್ ಪಕ್ಕ ಆಡ್ತಾರೆ. ಇನ್ನು ಡೇವಿಡ್ ಅಥವಾ ಜಾಕೋಬ್ ಬೆತೆಲ್ ಇಬ್ಬರಲ್ಲಿ ಒಬ್ಬರು ಆಡ್ತಾರೆ. ಸೊ ಅದಾದ ಬಳಿಕ ಕೃಣಾಲ್ ಪಾಂಡ್ಯ ಆಲ್ರೌಂಡರ್ ಹಾಗೆಯೇ ಸ್ಪಿನ್ ಬೌಲರ್ ಆಗಿ ಬರ್ತಾರೆ. ಅವರು ಕೂಡ ಫಿಕ್ಸ್ ಅಂತಲೇ ಹೇಳ್ಬೋದು ಟೀಮ್ನಲ್ಲಿ. ಇನ್ನು ಬೌಲರ್ಸ್ನಲ್ಲಿ ಭುವನೇಶ್ವರ್ ಕುಮಾರ್ ಇರ್ತಾರೆ ಖಂಡಿತವಾಗ್ಲೂ. So senior bowler RCB ಟೀಮ್ನಲ್ಲಿ. ಅದಾದ ಬಳಿಕ ಜೋಶ್ ಹೆಜಲ್ವುಡ್ ಇರ್ತಾರೆ. ಸೊ ಇವರು ಕೂಡ ಒಂಥರ ಮೇನ್ ಬೌಲರ್ ಥರನೇ RCBಗೆ. ಸೊ ಯಶ್ ದಯಾಳ್ ಕೂಡ ಸಖತ್ತಾಗಿ ಹೋದ ಸೀಸನ್ನಲ್ಲಿ ಹಾಕಿದ್ರು. ಅದೇ ರೀತಿ ಈ ಸೀಸನ್ನಲ್ಲೂ ಕೂಡ ಹಾಕಬೇಕಾಗಿದೆ. ಇನ್ನು 11ತಲ್ಲಿ ಸುಯಶ್ ಶರ್ಮಾ ಅಥವಾ ರಸಿಕ್ ಅವರು ಇರ್ಬೋದು ಅಂತ ಅನಿಸುತ್ತೆ. So based on pitch change ಮಾಡ್ಬೋದು ಅಂತ ಅನಿಸ್ತಾ ಇದೆ. ಯಾಕಂದರೆ ಸ್ಪಿನ್ನರ್ಸ್ ಒಬ್ಬರು ಜಾಸ್ತಿ ಬೇಕು ಅಂದರೆ ಸುಯಶ್ ಶರ್ಮಾ ಆಡ್ತಾರೆ, ಇಲ್ಲಾಂದರೆ ಫಾಸ್ಟ್ ಬೌಲರೇ ಬೇಕು ಅಂದರೆ ರಸಿಕ್ ಅವರು ಆಡ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರಲ್ಲಿ ತುಂಬಾ ಚಾಯ್ಸಸ್ಗಳಿದೆ ಅಂತಲೇ ಹೇಳ್ಬೋದು. ಮನೋಜ್ ಭಾಂಡಗೆ ಅವರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸ್ಬೋದು. ಎರಡು ಸೀಸನ್ನಿಂದ ಹೇಗೆ ಆಡ್ತಾರೆ ಅಂತಲೇ ನೋಡಿಲ್ಲ, ಆಡಿಸೇ ಇಲ್ಲ. ಸೊ ಎರಡು ಸೀಸನ್ನಿಂದ RCBಲೇ ಇದ್ದಾರೆ, ಆದರೂ ಕೂಡ ಒಂದು ಚಾನ್ಸ್ ಕೊಟ್ಟಿಲ್ಲ. ಅವ್ರಿಗೆ ಒಂದು ಚಾನ್ಸ್ ಸಿಗಬೇಕು. ಇಲ್ಲಾಂದರೆ ಸ್ವಸ್ತಿಕ್ ಚಿಕಾರ ಮತ್ತು ದೇವದತ್ ಪಡಿಕ್ಕಲ್ ಈ ಇಬ್ಬರು ಕೂಡ ಬ್ಯಾಟ್ಸ್ಮನ್ಗಳು ಸಖತ್ತಾಗಿದ್ದಾರೆ. ಸೊ ಇಂಪ್ಯಾಕ್ಟ್ ಪ್ಲೇಯರ್ ಬ್ಯಾಟಿಂಗ್ ಬೇಕು ಅಂದರೆ ಈ ಮೂರು ಜನ ಚಾಯ್ಸ್ ಆಗ್ತಾರೆ. ಇನ್ನು ಬೌಲಿಂಗ್ನಲ್ಲಿ ಹೋದ ಸಲ ಇನ್ನೂ ಸ್ವಪ್ನಿಲ್ ಸಿಂಗ್ಗೆ ಇಂಪ್ಯಾಕ್ಟ್ ಪ್ಲೇಯರ್ ಬಂದಿದ್ದರು. ಈ ಸೀಸನ್ನು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಸ್ವಪ್ನಿಲ್ ಸಿಂಗೇ ಇರ್ಬೋದು. ಸೊ ಇಂಪ್ಯಾಕ್ಟ್ ಪ್ಲೇಯರ್ ಬಂದು ಇಂಪ್ಯಾಕ್ಟ್ ಮಾಡಿದ್ರು ಖಂಡಿತವಾಗ್ಲೂ. ಸೊ ಈ ಥರ ಬರ್ಬೋದು. ಸೊ ನೋಡೋಣ. ಇದು RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಹೇಗಿರುತ್ತೆ RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು RCBಯ ಸ್ಟ್ರೆಂತ್ನ ಬಗ್ಗೆ ಮಾತನಾಡೋದಾದರೆ ಎಕ್ಸ್ಪ್ಲೋಸಿವ್ ಬ್ಯಾಟಿಂಗ್ ಇದೆ ಅಂತಲೇ ಹೇಳ್ಬೋದು. ನಂಬರ್ 7 ತನಕ ಎಕ್ಸ್ಪ್ಲೋಸಿವ್ ಬ್ಯಾಟ್ಸ್ಮನ್ ಎಲ್ಲರೂ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಮತ್ತು ಫಿಲಿಪ್ ಸಾಲ್ಟ್ ಅಗ್ರೆಸಿವ್ ಓಪನಿಂಗ್ ಕೊಟ್ಟರೆ, ಅದಾದ ಬಳಿಕ ಪತಿದಾರ್ ಸ್ಪಿನ್ ಡಿಸ್ಟ್ರಾಯರ್ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ತು ಜಾಕಬ್ ಬೆಥೆಲ್ ಎಲ್ಲ ಟಿಮ್ ಡೇವಿಡ್ ಇಬ್ಬರಲ್ಲಿ ಒಬ್ಬರಿದ್ರು, ಅವರು ಕೂಡ ಸಖತ್ತಾಗಿರೋ ಪ್ಲೇಯರ್ಸನ್ನೇ. ಸೊ ಡಮಾರ್ ಡಿಮೀರ್ ಬ್ಯಾಟಿಂಗ್ ಆಡೋ ಆಟಗಾರರು ಇವರೆಲ್ಲ. ಸೊ ಸಖತ್ತಾಗಿರೋ ಎಕ್ಸ್ಪ್ಲೋಸಿವ್ ಬ್ಯಾಟಿಂಗ್ ಲೈನಪ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಸಿಕ್ಕಾಪಟ್ಟೆ ಆಲ್ರೌಂಡರ್ಸ್ ಇದ್ದಾರೆ RCB ತಂಡದಲ್ಲಿ. ಅದೊಂದು ಹೆವಿ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ರೌಂಡರ್ಸ್ ತುಂಬಾ ಜನ ಇದ್ದಾರೆ RCB ತಂಡದಲ್ಲಿ. ಸೊ ಆಲ್ರೌಂಡರ್ಸ್ ಅಂದರೆ ಆಲ್ರೌಂಡರ್ಸ್ ಇದ್ದಷ್ಟು ತಂಡಕ್ಕೆ ತುಂಬ ಒಂಥರ ರಿಲೀಫ್ ಇರುತ್ತೆ, ಬೌಲಿಂಗ್ ಆಪ್ಷನ್ ಕೂಡ ಜಾಸ್ತಿ ಆಗುತ್ತೆ. ಸೊ ಕೃಣಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗ್, ಟಿಮ್ ಡೇವಿಡ್, ಮನೋಜ್ ಭಾಂಡಗೆ, ಬೆಟೆಲ್ ಹಾಗೆಯೇ ರೊಮಾರಿಯೋ ಶೆಫರ್ಡ್, ಇಷ್ಟು ಜನ ಆಲ್ರೌಂಡರ್ಸ್ ಇದ್ದಾರೆ. ಸ್ಕ್ವಾಡ್ನಲ್ಲಿ ಮಿನಿಮಮ್ 5 ಜನ ಆಲ್ರೌಂಡರ್ಸ್ ಕೂಡ ಹಾಕ್ಕೊಂಡು ಆಡಿಸ್ಬೋದು RCB. So ಹಾಗಾಗಿ ಆಲ್ರೌಂಡರ್ಸ್ಗಳ ಕೊರತೆ ಅಂತೂ ಇಲ್ಲ RCB ತಂಡದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಬ್ಯಾಕಪ್ ಆಪ್ಷನ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಈಗ ಒಂದೆರಡು ಪ್ಲೇಯರ್ ಇಂಜುರಿ ಆದರೂ ಕೂಡ ಬ್ಯಾಕಪ್ಗೆ ಒಳ್ಳೊಳ್ಳೆ ಪ್ಲೇಯರ್ಸ್ಗಳೇ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಜಾಕಬ್ ಬೆಥೆಲ್ ಅವರನ್ನ ಬ್ಯಾಕಪ್ ಅಂತ ಕನ್ಸಿಡರ್ ಮಾಡಿದ್ರೆ ಯಾರು ಇಂಜೂರ್ ಆದರೆ ಅವರು ಕೂಡ ಹೆಲ್ಪ್ ಆಗ್ತಾರೆ. ರೊಮಾರಿಯೋ ಶಿಫರ್ಡ್ ಕೂಡ ಇದ್ದಾರೆ ಓವರ್ಸೀಸ್ ಆಪ್ಷನ್ ಆಗಿ. ಇನ್ನು ದೇವದತ್ ಪಡಿಕ್ಕಲ್, ಸ್ವಸ್ತಿಕ್ ಚಿಕಾರನಂತಹ, ಮನೋಜ್ ಬಾಂಡ್ಗೆ ಬ್ಯಾಟ್ಸ್ಮನ್ಗಳು ಕೂಡ ಇದ್ದಾರೆ. ಸೊ ಹಾಗಾಗಿ ಬ್ಯಾಕಪ್ ಆಪ್ಷನ್ಗಳು ತುಂಬಾ ಇರೋದ್ರಿಂದ ಬೆಂಚ್ ಸ್ಟ್ರೆಂತ್ ಕೂಡ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ನು ವೀಕ್ನೆಸ್ ಕಡೆ ಬರೋದಾದರೆ ಸ್ಪಿನ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ ಆಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಮೇನ್ ಸ್ಪಿನ್ನರ್ ಅಂದರೆ ಸುಯಶ್ ಶರ್ಮಾ ಅವರು ಸ್ವಲ್ಪ ಇನ್ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ. 10-11 IPL ಪಂದ್ಯ ಅಷ್ಟೇ ಅವರು ಆಡಿರೋದು. ಇನ್ನು ಎಕ್ಸ್ಪೀರಿಯನ್ಸ್ ಇರೋ ಸ್ಪಿನ್ನರ್ ಅಂದರೆ ಕೃಣಾಲ್ ಪಾಂಡ್ಯ ಅವರು. ಸೊ ಅವರೊಬ್ಬರೇ ಸ್ಪಿನ್ ಡಿಪಾರ್ಟ್ಮೆಂಟನ್ನು ತಗೊಳ್ಳೋಕೆ ಆಗೋದಿಲ್ಲ ಖಂಡಿತವಾಗ್ಲೂ, ಅವ್ರಿಗೆ ಯಾರ್ದಾದ್ರು ಸಪೋರ್ಟ್ ಬೇಕಾಗುತ್ತೆ. ಲಿಯಾಮ್ ಲಿವಿಂಗ್ಸ್ಟೋನ್ ಬಾಲ್ ಮಾಡ್ಬೋದು. ಸೊ ಎಲ್ಲ ಪಿಚ್ನಲ್ಲೂ ಅವರು ಎಫೆಕ್ಟಿವ್ ಆಗ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಸ್ವಪ್ನಿಲ್ ಸಿಂಗ್ ಕೂಡ ಒಂದು ಆಪ್ಷನ್ ಇದ್ದಾರೆ. ಸೊ ಆದರೆ ಯಾರು ಕೂಡ ಅಷ್ಟೊಂದು ಎಫೆಕ್ಟಿವ್ ಅಂತ ಅನಿಸ್ತಾ ಇಲ್ಲ. ಸೊ ಹಾಗಾಗಿ ಸ್ಪಿನ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಮಿಡಲ್ ಆರ್ಡರ್ ಸ್ಟೆಬಿಲಿಟಿ ಆವಾಗಲೇ ಹೇಳ್ದಾಗೇ ಎಲ್ಲ ಡಮಾರ್ ಡಿಮೀರ್ ಬ್ಯಾಟ್ಸ್ಮನ್ಗಳು. ಸೊ ಹೊಡೆದ್ರೆ ಹೊಡಿತಾನೆ ಇರ್ತಾರೆ, ಇಲ್ಲಾಂದರೆ ಬೇಗನೆ ಔಟ್ ಆಗಿಬಿಡ್ತಾರೆ. ಒಂದು ವೇಳೆ ಹೊಡೆಯೋಕೆ ಹೋಗಿ ಔಟ್ ಆದರೆ ಕೊಲ್ಯಾಪ್ಸ್ಗಳು ಆಗೋ ಚಾನ್ಸಸ್ಗಳು ಖಂಡಿತವಾಗ್ಲೂ ಇರುತ್ತೆ. ಲಿವಿಂಗ್ ಸ್ಟೋನ್ ಅಂತ ಆಟಗಾರರು ಹೊಡಿತಾರೆ, ಇಲ್ಲ ಔಟಾಗಿ ಹೋಗ್ತಾರೆ. ಸೊ ಹಾಗಾಗಿ ಮಿಡಲ್ ಆರ್ಡರ್ನಲ್ಲಿ ಸ್ಟೇಬಲ್ ಆಗಿ ನಿಲ್ಲೋ ಆಟಗಾರರು ಬೇಕಿದ್ದಾರೆ. ಸೊ ಆ ಥರ ಯಾರು ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಆಡ್ತಾರೆ ಚೆನ್ನಾಗಿ, ಆದರೂ ಕೂಡ ಹೇಳಕ್ಕೆ ಬರಲ್ಲ. ಸೊ ಕೆಲವೊಮ್ಮೆ ಔಟ್ ಆಗಿರೋದನ್ನು ಕೂಡ ನೋಡಿದ್ದೀವಿ ಹೊಡೆಯೋದಕ್ಕೆ ಹೋಗಿ. ಸೊ ಹಾಗಾಗಿ ಸ್ಟೆಬಿಲಿಟಿ ಇರೋ ಆಟಗಾರರಿಲ್ಲ ಅಂತಲೇ ಹೇಳ್ಬೋದು. ಆಡ್ತಾರೆ ಖಂಡಿತವಾಗ್ಲೂ, ಆದರೆ ಬೇಗ ಔಟ್ ಆಗೋ ಚಾನ್ಸಸ್ಗಳು ಕೂಡ ಇರುತ್ತೆ. ಸೊ ಇದೊಂದು ವೀಕ್ನೆಸ್ ಅಂತ ಹೇಳ್ಬೋದು. ಸೊ ಇನ್ನು ಲೆಫ್ಟ್ ಹ್ಯಾಂಡರ್ಸ್ಗಳು ಇಲ್ಲ ಅಂತಲೇ ಹೇಳ್ಬೋದು ಟಾಪ್ 5ನಲ್ಲಿ. ಅಷ್ಟೇನು ಎಫೆಕ್ಟ್ ಆಗಲಿಕ್ಕಿಲ್ಲ IPLನಲ್ಲಿ, ಆದರೂ ಕೂಡ ಒಂದು ವೀಕ್ನೆಸ್ ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ಕೃಣಾಲ್ ಪಾಂಡ್ಯ ಅವರನ್ನು ಮೇಲ್ಗಡೆ ತರ್ಬೋದು. ಸೊ ಆದರೂ ಕೂಡ ಅಷ್ಟು ಎಫೆಕ್ಟಿವ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಇದೊಂದು ವೀಕ್ನೆಸ್ ಅಂತ ಹೇಳ್ಬೋದು ಏನು ಅಂತ ನೀವೇ ನೋಡಿ. ಇನ್ನು ಮೇ ಬಿ ಡೆತ್ ಬೌಲಿಂಗ್ ಸ್ವಲ್ಪ ವೀಕ್ ಇದೆ ಅಂತ ಅನಿಸ್ತಾ ಇದೆ. ಸೊ ಭುವನೇಶ್ವರ್ ಕುಮಾರ್ ಮೊದಲಿನ ಥರ ಎಫೆಕ್ಟಿವ್ ಇದ್ದರೆ ಡೆತ್ ಬೌಲಿಂಗ್ ಕೂಡ ಒಳ್ಳೆ ಬೀಳುತ್ತೆ. ಸೊ ಅವರು ಚೆನ್ನಾಗಿ ಬಿದ್ದಿಲ್ಲ ಅಂದರೆ ಯಾರು ಅಷ್ಟೊಂದು ಡೆತ್ ಬೌಲಿಂಗ್ನಲ್ಲಿ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಜೋಶ್ ಹೇಜಲ್ವುಡ್ ಅವ್ರದ್ದು ಡೆತ್ ಓವರ್ ಅಷ್ಟೇನು ಚೆನ್ನಾಗಿ ಬೀಳಲ್ಲ ಅಂತಲೇ ಹೇಳ್ಬೋದು. ಸೊ ಅದನ್ನೇ ಬಿಟ್ಟರೆ ರಸಿಕ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅವ್ರು ಆಡಿಸಿದ್ರೆ. ಸೊ ಹಾಗಾಗಿ ಡೆತ್ ಬೌಲಿಂಗ್ ಸ್ವಲ್ಪ ವೀಕ್ ಇದೆ ಅಂತಲೇ ಹೇಳ್ಬೋದು. ಯಶ್ ದಯಾಳ್ ಕೂಡ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ ಡೆತ್ ಬೌಲಿಂಗ್ನಲ್ಲಿ. ಸೊ ಹಾಗಾಗಿ ಡೆತ್ ಬೌಲಿಂಗ್ ಸ್ವಲ್ಪ ವೀಕ್ ಇದೆ ಅಂತಲೇ ಹೇಳ್ಬೋದು RCB ತಂಡದ್ದು. ಇನ್ನು ಉಳಿದಂತೆ ಮತ್ತೆಲ್ಲ ಚೆನ್ನಾಗಿದೆ, ಸ್ಕ್ವಾಡ್ ಕೂಡ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಪ್ಲೇಯಿಂಗ್ 11 ಕೂಡ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ನಿಮ್ಮ ಪ್ರಕಾರ ಬೆಸ್ಟ್ ಪ್ಲೇಯಿಂಗ್ 11 ಹೇಗಿರುತ್ತೆ ಇವತ್ತು ಈ ಬಾರಿಯ RCBಯ ತಂಡದ್ದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೊದಲ ಪಂದ್ಯನೇ ಆಡ್ತಾ ಇದೆ ಈ ಬಾರಿ RCB ತಂಡ. ಸೊ ಕೋಲ್ಕತ್ತಾ ವಿರುದ್ಧ ಮೊದಲ ಪಂದ್ಯ ಆಡ್ತಾ ಇದೆ. ಕೋಲ್ಕತ್ತಾ ವಿರುದ್ಧ ಪಂದ್ಯಕ್ಕೆ ನಿಮ್ಮ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬೇರೆ ತಂಡದ್ದು ಕೂಡ ಇದೇ ರೀತಿ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಹಾಗೆಯೇ ಪ್ಲೇಯಿಂಗ್ 11 ವಿಡಿಯೋವನ್ನು ಅಪ್ಲೋಡ್ ಮಾಡಿ.